ಹಾಗೆ ಎಲ್ರಿಗೂ ನಮಸ್ಕಾರ. ಸೊ I P L ಅಭಿಮಾನಿಗಳಿಗೆ, ಅದರಲ್ಲೂ ಮುಖ್ಯವಾಗಿ ಸೊ ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಸಿ ಎಸ್ ಕೆ ಅಭಿಮಾನಿಗಳಿಗೆ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ತೀನಿ. ಅದೇನು ಅಂತಂದರೆ, so I P L two thousand twenty five ಏನು ಸಸ್ಪೆಂಡ್ ಆಗಿತ್ತು because of so India Pakistan ಮಧ್ಯೆ ನಡೀತಿರುವಂಥ ಒಂದು ವಾರಿಂದಾಗಿ. ಸೊ ಆ ವಾರ್ ಇವಾಗ ಸ್ಟಾಪ್ ಆಗಿದೆ, ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿರುವಂಥದ್ದು. ಸೊ ಎರಡೂ ಕಡೆಯಿಂದ ಕೂಡ, ಅದು ಭೂಸೇನೆ ಆದರೂ ಆಗಿರ್ಬೋದು, ವಾಯುಸೇನೆ ಆದರೂ ಆಗಿರ್ಬೋದು, ಜಲಸೇನೆ ಆಗಿರ್ಬೋದು, ಯಾವುದೇ ಒಂದು ಇದರಿಂದ ಕೂಡ ಮೂರು ಒಂದು ಕ್ಯಾಟಗರಿಯಿಂದ ಕೂಡ ಸೊ ವಾರ್ನ ಸ್ಟಾಪ್ ಮಾಡಿದ್ದಾರೆ. Both side, Pakistan and India ಎರಡೂ ಕೂಡ ಸೊ ಡಿಸ್ಕಷನ್ ಆಗಿದೆ ಆಲ್ರೆಡಿ. ಆ್ಯಂಡ್ ಇದರಲ್ಲಿ ಇಂಟರ್ಫಿಯರ್ ಆಗಿರುವಂಥದ್ದು ಅಮೆರಿಕದ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಅವರು. ಸೊ ಇಂಟರ್ಫಿಯರ್ ಆಗಿ ಇವೆರಡೂ ಕಡೆಗೂ ಮಾತಾಡಿ, ಸೊ ಇದನ್ನು ಇಲ್ಲಿಗೆ ಸೊ ನಿಲ್ಲಿಸೋಣ ಅಂತ ಇಬ್ಬರು ಕಡೆಯಿಂದ ಕೂಡ ಸೊ ಮಾತುಕತೆಗೆ ಒಪ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಡೊನಾಲ್ಡ್ ಟ್ರಂಪ್ ಟ್ರಂಪ್ ಅವರು ಕೂಡ ಅಫಿಷಿಯಲ್ ಆಗಿ ಸೊ ಎಕ್ಸಲ್ಲಿ ಅವರು ಕೂಡ ಒಂದು ಹಂಚ್ಕೊಂಡಿದ್ದಾರೆ, ಸೊ ಇದು ಇಲ್ಲಿಗೆ ನಿಲ್ಲುತ್ತೆ ಅಂತ. ಸೊ ಆ್ಯಂಡ್ ಇಬ್ಬರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಕೂಡ ಹೇಳಿದ್ದಾರೆ, ಕಾಮನ್ ಸೆನ್ಸ್ನ ಯೂಸ್ ಮಾಡ್ಕೊಂಡು ಇದನ್ನು ಇಲ್ಲಿಗೆ ನಿಲ್ಲಿಸಿರುವಂಥದ್ದು. ಸೊ ಅದಕ್ಕೋಸ್ಕರ ಅಫಿಷಿಯಲ್ ಆಗಿ ಹೇಳ್ಬೋದು, ಇವಾಗ ಸೊ ವಾರ್ ಏನಿದೆಯಲ್ಲ, ಸೊ ಅದು ನಿಂತಿದೆ ಅಂತ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಸೊ I P L ಏನು ಸಸ್ಪೆಂಡ್ ಆಗಿತ್ತು, ಅಗೇನ್ ಇವಾಗ ಮತ್ತೆ ಸೊ ಅದು ಶುರು ಆಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ನಾನು ಆಲ್ರೆಡಿ ಮಧ್ಯಾಹ್ನ ಒಂದು ವಿಡಿಯೋ ಮಾಡಿ ಹೇಳಿದ್ದೆ ನಿಮಗೆ, in case I P L ಶುರು ಆದರೆ ಮೂರು ಸ್ಟೇಡಿಯಂಗಳನ್ನು ಆಲ್ರೆಡಿ ಸೊ ಅದು ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಅಂದರೆ ಮುಂಬೈ ಮುಂಬೈ ಅಲ್ಲ ಸಾರಿ ಚೆನ್ನೈ, ಹೈದರಾಬಾದ್ ಆ್ಯಂಡ್ ಬೆಂಗಳೂರು, ಈ ಮೂರು ಒಂದು ಸಿಟಿಗಳನ್ನು. ಸೊ ಇದರಲ್ಲಿ ಉಳಿದಂಥ ಹದಿನಾರು ಮ್ಯಾಚಸ್ಗಳನ್ನು ಸೊ ಕಂಪ್ಲೀಟ್ ಮಾಡಬೇಕು ಈ ಸೀಸನ್ನ ಒಂದು I P L ಮ್ಯಾಚಸ್ಗಳಂತ so may be fix ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದೆ. ಸೊ ಅದೇ ರೀತಿಯಲ್ಲಿ ಇವಾಗ ಮುಂದೆ ಹೇಗೆ ನಡೆಯುತ್ತೆ ಆ್ಯಂಡ್ ಶೆಡ್ಯೂಲ್ ಯಾವ ರೀತಿಯಲ್ಲಿ ಇರುತ್ತೆ ಅಂತ ನೋಡಬೇಕು. Because ಇವಾಗ ಒಂದು ಟೂ ಡೇಸ್ ಗ್ಯಾಪ್ ಆಗಿರೋದ್ರಿಂದ ಸೊ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ತಾರಾ ಅಥವಾ ನಾಳೆ ನಾಡಿದ್ರಿಂದ ಅಥವಾ ಒಂದು three to four days gap ತೊಗೊಂಡು ಸೊ ಎಲ್ಲ ಮತ್ತೆ ತಿರ್ಗಾ ರೀಶೆಡ್ಯೂಲ್ ಮಾಡಿ ಸೊ ಮ್ಯಾಚಸ್ಗಳನ್ನ ಆಡಿಸ್ತಾರ ಅಂತ ನೋಡಬೇಕು. ಒಟ್ಟಿನಲ್ಲಿ ಸೊ ವಾರ್ ಅಂತೂ ನಿಂತಿದೆ ಆ್ಯಂಡ್ I P L ಕೂಡ ನಡೆಯುವಂಥ ಎಲ್ಲ ಲಕ್ಷಣಗಳು ಕೂಡ ಇದೆ. ಸೊ ಕಾಯ್ತಾ ಇರಿ, ಇನ್ನೇನು ಬಿಗ್ ಅಪ್ಡೇಟ್ ಬರುತ್ತೆ so B C C I ಕಡೆಯಿಂದ ಅಫಿಷಿಯಲ್ ಆಗಿ ಬಂದರೆ ಮತ್ತೆ ನಿಮಗೆ ತಿಳಿಸ್ತೀನಿ. ಸದ್ಯಕ್ಕಂತೂ ವಾರ್ ಸ್ಟಾಪ್ ಆಗಿದೆ. ಸೊ I P L ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ ರಿಮೈನಿಂಗ್ ಮ್ಯಾಚಸ್ಗಳು ಅಂತ ಹೇಳ್ತಾ, ಸೊ ಎಂಜಾಯ್ ಮಾಡಿ I P L ಶುರು ಆದರೆ. ಆ್ಯಂಡ್ ಅಫಿಷಿಯಲ್ ಆಗಿ ಬಂದರೆ ಖಂಡಿತವಾಗ್ಲೂ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಓಕೆ, ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.